ನೀವು ಕೊಟ್ಟಿರ್ತೀರಿ ನಾನು
ಅಣ್ಣ ಸಮಾಧಾನ ತಗೋರೋ ದೋಸ್ತ, ಮಾತಾಡ್ತಾನ ಹೋಲೆ.
ನೀವು ಕೊಟ್ಟಿರ್ತೀರಿ ನಾನು ಕೊಟ್ಟೇನಿ, ಕಡಿಕ್ ಮಾಡ್ಯಾವದ್ಲು. ಅದಕ್ಕಾಗಿ ತಲಿ ಕೆಟ್ಟ. ಹೊಕ್ಕೀರ ಹೋಗ ಇನ್ಯಾಕ ಸೊಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ
ಹೌದಾ
ಅನ್ನುವಂಥ ಗೀತೆ ಕೇಳಿ.
ದೋಸ್ತ? ನಿಂದ ಅಟ್ಟ ಅಲ್ಲ ದೋಸ್ತ, ಎಲ್ಲಾರ ಹಣೆ ಬಾರ ಹಂಗಾಗೈತಿ.
ನಾವು ಹುಡುಗರ್ಗೆ ಹೇಳೋದು ಒಂದ, ಕನಸು ಕಾಣಬೇಡ್ರಿ, ಮನಸ್ಸು ಕೊಡಬೇಡ್ರಿ. ನಾನು ಕನಸು ಕಾಣಿ ಮನಸ್ಸು ಕೊಟ್ಟ ಓದಿನಿ. ನಾನು ಒಬ್ಬಾಕಿಗೆ ಇಲ್ಲೇ ಜಾಗ ಕೊಟ್ಟಿದ್ನಿ. ನೀವು ಕೊಟ್ಟಿರ್ತೀರಿ ನಾನು
ಅಣ್ಣ ಸಮಾಧಾನ ತಗೋರೋ ದೋಸ್ತ, ಮಾತಾಡ್ತಾನ ಹೋಲೆ.
ನೀವು ಕೊಟ್ಟಿರ್ತೀರಿ ನಾನು ಕೊಟ್ಟೇನಿ, ಕಡಿಕ್ ಮಾಡ್ಯಾವದ್ಲು. ಅದಕ್ಕಾಗಿ ತಲಿ ಕೆಟ್ಟ. ಹೊಕ್ಕೀರ ಹೋಗ ಇನ್ಯಾಕ ಸೊಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ
ಹೌದಾ
ಅನ್ನುವಂಥ ಗೀತೆ ಕೇಳಿ.
ದೋಸ್ತ? ನಿಂದ ಅಟ್ಟ ಅಲ್ಲ ದೋಸ್ತ, ಎಲ್ಲಾರ ಹಣೆ ಬಾರ ಹಂಗಾಗೈತಿ. ಏನ್ ಮಾಡ್ತಿ, ಎಲ್ಲಾರು ಬರೀ ಕೈ ಕೊಡೋರಾಗ್ಯಾರ, ಕೈ ಹಿಡೋರು ಬಹಳ ಕಡಿಮೆ ಅದಾರ.
ಸ್ಟಾರ್ಟ್.
ನಮ್ಮ ಹುಡುಗರ ಪರಿಸ್ಥಿತಿ ಕೇಳೋರು ಯಾರ? ಹಾ ನೋಡ್ರಿ, ನಮ್ಮ ಹನುಮಂತ ಅಣ್ಣಂದ ಹಂಗಾಗೈತಿ ಪಾಪ.
ಸ್ಟಾರ್ಟ್.
ಅದಕ್ಕ ಎಟ್ಟು ಸರ್ಗ ನೋಡ್ರಿ ಅವ.
ಹೊಕ್ಕೀರ ಹೋಗ ಇನ್ಯಾಕ ಸೊಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ, ಹರದಂಗ ಹಗ್ಗ ಎಳಿಬ್ಯಾಡ ರಾಗ, ಹರ್ದಂಗ ಹಗ್ಗ ಎಳಿಬ್ಯಾಡ ರಾಗ. ಹೊಕ್ಕೀರ ಹೋಗ ಇನ್ಯಾಕ ಸೊಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ, ಹರ್ದಂಗ ಹಗ್ಗ ಎಳಿಬ್ಯಾಡ ರಾಗ, ಹರ್ದಂಗ ಹಗ್ಗ ಅಳಬ್ಯಾಡ ಹೋಗ. ಹೊಕ್ಕೀರ ಹೋಗ ಇನ್ಯಾಕ ಸೊಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ, ಹರ್ದಂಗ ಹಗ್ಗ ಎಳಿಬ್ಯಾಡ ರಾಗ, ಹರ್ದಂಗ ಹಗ್ಗ ಅಳಬ್ಯಾಡ ಹೋಗ.
ನೀ ಸಾಲಿ ಕಲಿಯುವಾಗ ಮನಸ ಜಾರಿ ಬಿತ್ತ ನಿಂದ ನನ್ನ ಮ್ಯಾಗ, ಪ್ರೀತಿ ಬೆಂಕಿ ಹಚ್ಚಿದ ಬಡವನ ಪಾಳೆದಾಗ. ನಾ ಉಂಡ ತಿರುಗುವಾಗ ಏನು ಕಾಣಲಿಲ್ಲ ನನ್ನ ಮುಂದಿನ ಜಾಗ, ಎಲ್ಲ ಬಿಟ್ಟ ನಿನ್ನ ಬೆನ್ನ ಹತ್ತಿನಿಯಾಗ. ನಮ್ಮವ್ವ ಪಗ ನಾ ಒಬ್ಬ ಮಗ, ಮೊದಲ್ಯಾಕ ಹೇಳಲಿಲ್ಲ ನಿನ್ನ ರೋಗ. ಹೊಕ್ಕೀರ ಹೋಗ ಇನ್ಯಾಕ ಸೊಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ. ಹರ್ದಂಗ ಹಗ್ಗ ಎಳಿಬ್ಯಾಡ ರಾಗ, ಹರ್ದಂಗ ಹಗ್ಗ ಅಳಬ್ಯಾಡ ಹೋಗ. ಏ ಹೊಳ್ಳಿ ನೋಡುವುದ್ಯಾಕ ನನ್ನ ನೋಡಿ ನೀ ಸುಳ್ಳ ಅಳುವುದ್ಯಾಕ, ಒಳಗೊಳಗ ಸುಳ್ಳ ನೀ ಕೊರಗುದ್ಯಾಕ. ಏ ನಿನ್ನ ಸಂಗ ಯಾಕ ಮೋಸ ಅನ್ನೋ ಪ್ರೀತಿ ನಾಟಕ ಮಾಡುವುದ್ಯಾಕ, ಅವ್ವ ಅಪ್ಪನ ಪ್ರೀತಿಯೊಂದ ನಂಗ ಸಾಕ. ನೀ ಹಂಗ ಅಂತ ನಾ ತಿಳಿದನಿ, ವಿಷ ಜಂಕಿನ ಹಾವ್ರಾಣಿ ನೀ. ಹೊಕ್ಕೀರ ಹೋಗ ಇನ್ಯಾಕ ಸೊಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ. ಹರ್ದಂಗ ಹಗ್ಗ ಎಳಿಬ್ಯಾಡ ರಾಗ, ಹರ್ದಂಗ ಹಗ್ಗ ಅಳಬ್ಯಾಡ ಹೋಗ. ಏ ನೀ ಸತ್ತ ಹೋಗ ನಿನ್ನ ಲವ್ವ ಮಾಡಿ ಬುದ್ಧಿ ಬಂತ ಈಗ, ನಾ ಸತ್ತ ಹುಟ್ಟಿರು ನೀ ಬ್ಯಾಡ ನಂಗ. ನಾ ನಿಂಗ ಬ್ಯಾಡಾಗಿನಿ ಅದಕ್ಕಾಗಿ ಏರಿ ಬ್ಯಾರೆ ಹಸಿ ಮನಿ, ಸೇರಿದಿ ಸೌಕರನ ರಮಣಿ. ನಂಬಿಕೆ ಕಳ್ಕೊಂಡ್ರ ಪ್ರೀತಿ ಎಲ್ಲ, ಪ್ರೀತಿಗೆ ಬೆಲೆ ಕಟ್ಟಿ ನಡೆದಿ ಎಲ್ಲ ಹೊಕ್ಕೀರ ಹೋಗ ಇನ್ಯಾಕ ಸೋಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ. ಹರ್ದಂಗ ಹಗ್ಗ ಎಳಿಬ್ಯಾಡ ರಾಗ, ಹರ್ದಂಗ ಹಗ್ಗ ಅಳಬ್ಯಾಡ ಹೋಗ. ಓಕೆ, ಧನ್ಯವಾದ.
ಓಕೆ, ತುಂಬಾ ಧನ್ಯವಾದಗಳು. ಬಹಳ ಅದ್ಭುತವಾಗಿ ಗೀತೆಯನ್ನು ಹಾಡಿರುವಂತಹ ನಮ್ಮ ಪ್ರಭು ಅರಳಿಮಟ್ಟಿ ಅವರಿಗೆ ಅಂತ ಹೇಳ್ತಾ ಈಗ ಇನ್ನೊಂದು ಅದ್ಭುತವಾದ ಜನಪದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದೀವಿ. ನಮ್ಮ ಉತ್ತರ ಕರ್ನಾಟಕದ ಜಾನಪದ ಗಾರುಡಿಗ ನಮ್ಮ Shabbir Dange ಅವರು ಹಾಡಿರುವಂತಹ ಒಂದು ಅದ್ಭುತವಾದ ಗೀತೆ. ನಮ್ಮ ಜೊತೆಗೆ ಉತ್ತರ ಕರ್ನಾಟಕದ ಹೆಮ್ಮೆ ಗಾಯಕಿ ಯಶೋಧ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರು ನಾವು ಸೇರಿ ಒಂದು ಯುಗಳ ಗೀತೆಯನ್ನ ತೆಗೆದುಕೊಂಡು ಬರ್ತೀವಿ. ಇದಾದ ಮೇಲೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ತಮ್ಮದೇ ಆದಂತಹ ವಿಶೇಷ ಕಾಮಿಡಿಯ ಮೂಲಕ, ವಿಶೇಷ ಭಾಷೆಯ ಮೂಲಕ ಛಾಪನ್ನ ಮೂಡಿಸಿರುವಂತಹ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಕಾಮಿಡಿ ಕಿಲಾಡಿಗಳು ಲಪಂಗ್ ರಾಜ ಹಾಗೂ ಟೀಮ್ ಅವರಿಂದ ಒಂದು ಅದ್ಭುತವಾದ ಕಾಮಿಡಿ ಸ್ಕೆಟ್ ಅನ್ನ ತೆಗೆದುಕೊಂಡ್ ಬರ್ತಾರೆ ಅಂತ ಹೇಳ್ತಾ.
ಹಲೋ, ಅಲ್ಲ ಅಣ್ಣಗಳ ಸೌಂಡ್ ಏನು ಕೇಳಿಸಾತಿಲ್ಲಪ್ಪ ನಮ್ಗೆ. ನಿಮ್ಮ ಅಣ್ಣ ತಮ್ಮಂದ್ರ ಸೌಂಡ್ ಕೇಳಿ ಸ್ವಲ್ಪ.
ನಮ್ಮ ಅಣ್ತಂದೇರ್ ಸೌಂಡ್ ಕೇಳುವಲ್ತ್ರೆ ನೋಡ್ರೋ ದೋಸ್ತ, ಹೆಂಗದ್ರಿಪ್ಪ ಹುಲಿಗಳ್ರಿ?
ಹ್ಮ್ ಅಲ್ಲ ಇಲ್ಲಿ ಇದ್ದವ್ರಷ್ಟೇ ಹೌದು, ಹಿಂದಿದ್ದವ್ರು ಯಾರು ಮತ್ತೆ?
ಅವ್ರೆಲ್ಲ ಹುಲಿನ ರೀ ಮೇಡಮ್ ಅವ್ರ.
ಹಾ, ಹುಲಿ ಕಡೆ ಸೌಂಡ್ ಬರಸ್ಲಾ?
ಅಂದ್ರ ಕೈ ಮಾಡ್ಬೇಕನ್ರಿ ಅವ್ರ, ಸೀಟಿ ಹೊಡಿಬೇಕಾ?
ಹಾ.
ಓಕೆ, ಹೆಂಗದ್ರಿಪ್ಪ ನಮ್ಮ ಹುಲಿಗಳ್ರಿ? ಬಿಡ್ರಿ, ನಮ್ಮ ಹುಡುಗರು ಹೊದರ್ತಾರ. ಮೊದಲ್ ನಿಮ್ ಮೇಡಮ್ ಅವ್ರಿಗೆ ಹೇಳ್ರಿ ನೋಡಮ್ಮ.
ಏ ನಮ್ಮ ಹೆಣ್ಮಕ್ಳನ್ನ ಹೇಳೋಕಿಂತ ಮೊದ್ಲ ಹೊಡಿತಾರ. ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ ನಮ್ಮ ಹೆಣ್ಮಕ್ಳು. ಏ ನೋಡ್ ಸೌಂಡ್ ನೋಡ್ ಹೆಂಗೈತಿ.
ಮತ್ ಹಿಂದಿನವ್ರು ಏನ್ ಮಾಡಕತ್ತಾರ್ರಿ?
ಅವರಿಗೆಲ್ಲ ನಿಮ್ಗೆ ರೊಟ್ಟಿ ತಟ್ಟಿ ತಟ್ಟಿ ಕೈ ನೋವಾಗ್ಯಾವ ಪಾಪ, ಅದಕ್ಕೆ ಸುಮ್ಮನೆ
ಇಲ್ಲ, ಮಲ್ಕೊಂಡಾರ್ರಿ, ಬಹುಶಃ ಮಲ್ಕೊಂಡಾರ ಅವ್ರು. ಮನ್ಯಾಗ ರೊಟ್ಟಿ ಮಾಡಿ ಬಂದು ಬ್ಯಾಸರ ಆಗೈತಿ.
ಮಲ್ಕೊಂಡಿಲ್ಲ.
ಹಾ,
ಈಗ ನಿಮ್ ಕಡೆ ಇನ್ನೊಂದ್ಸರಿ ಚಪ್ಪಾಳೆ ಹೊಡಿಸಿ. ಯಾರು ಚಪ್ಪಾಳೆ ಹೊಡಿತಿ ನಿಮ್ ಲವರ್ ಮೇಲೆ ಆಣೆಗೈತಿ, ಹೊಡೆಯಂಗಿಲ್ಲ ನೀವು ಗಂಡ್ಮಕ್ಳು. ಹಾ ಹೊಡಿಸಿ.
ಇದೆಂತೇನ ಇದು?
ಹೌದು,
ಹಾ, ನಮ್ಮ ಹುಡುಗರಿಗೆ ಲವರ್ ಇಲ್ಲ. ಹೆಂಗದ್ರಿ ಹುಲಿಗೌಡ್ರ?
ಪಾಪ ಒಬ್ರಿದ್ರ ತಲೆ ಕೆಡಿಸ್ಕೊತಾರ ಅವರು.
ಬಿಡ್ರಿ ಮೇಡಮ್ ಅವ್ರ, ಲವರ್ ವಿಷಯ ಯಾಕೆ ತೆಗಿತೀರಿ?
ಹಾ
ಲವ್ ಮಾಡೋರು ಸುದ್ದಿದ್ರೆ ನಮ್ಮ ಹುಡುಗರು ಯಾಕೆ ಹಾಳಾಕಿದ್ರ?
ಹಾ, ಇದಾದ್ರೆ ಸೌಂಡ್ ಜಾಸ್ತಿ ಬರ್ತೈತಿ.
ಹಾ ಹೌದು ಮತ್ತ. ಓಕೆ, ಟ್ರ್ಯಾಕ್ಸ್ ಆನ್ ಬಿಡಿ sir. Hello hello, track sound.
ಹುಡುಗ ಹಂಗೇನಿಲ್ಲ, ನಿನಗ ಕೊಡುತ್ತೇನಿಲ್ಲ, ಚಿಂತೆ ಮಾಡಬೇಡ ಬೆಲಗಲ್ಲ.
ಹೌದು ಹೌದು.
ಹೌದ?
ನಾಗಿ ನಿನ್ನ ಗಿಡದಾಗಷ್ಟ ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕಡವಲೆನ ಸಣ್ಣ ಮಿಡಿಗಾಯಿ.
ಆಹಾ, ಹೌದಾ?
ನಾಗಿ ನಿನ್ನ ಗಿಡದಾಗಷ್ಟ ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕಡವಲೆನ ಸಣ್ಣ ಮಿಡಿಗಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ.
ಆಹಾ, ಹೌದಾ?
ಅಯ್ಯಯ್ಯ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ.
ಹಾ, ಕಾಯಿ ನೋಡಿ ಕಲ್ಲ ಮಗದ ಹಲ್ಲ ಮುರ್ಕೋ ಬ್ಯಾಡ, ಹಿಡ್ದ ಹತ್ತಿ ಮಂಗ್ಯಾನ ಹಳದಿ ಮಾಡ ಬ್ಯಾಡ, ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕು ಬ್ಯಾಡ.
ಹೌದು.
ಹೋ, ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕು ಬ್ಯಾಡ.
ಮಾವಿನಕಾಯಿ ತಿನ್ನುವ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹೌದಾ? ಆಹಾ, ಹಣ್ಣು ಕಾಯಿ ಸಿಗಂಗೆ ಬರತೈತಿ, ಹಸಿ ಮಾವಿನಕಾಯಿ ಕೊಂಡ ಏನು ಮಾಡತಿ?
ಮಾವಿನಕಾಯಿ ಹೋಳ ಮಾಡತನ, ಅರ್ಶಿನ ಪುಡಿ ಉಪ್ಪ ಹಾಕಿ ಇಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿಂತನ ಹುಡುಗಿ.
ಹೌದಾ? ಆಹಾ, ಕಾಯಿ ನೋಡಿ ಕಲ್ಲ ಮಗದ ಹಲ್ಲ ಮುರ್ಕೋ ಬ್ಯಾಡ, ಹಿಡ್ದ ಹತ್ತಿ ಮಂಗ್ಯಾನ ಹಳದಿ ಮಾಡ ಬ್ಯಾಡ, ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕು ಬ್ಯಾಡ.
ಹೌದು.
ಹೋ, ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕು ಬ್ಯಾಡ.
ಹಂಗೇನಿಲ್ಲ ಹುಡುಗಿ. ಗಿಣಿ ಹಂಗ ಗಿಡದಾಗತ್ತಿ ತಿಂದು ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಬೇಡ. ಹೌದಾ? ಹಾ, ಸ್ವಲ್ಪ ದಿವಸ ಬಿಟ್ಟು ಬರ ಹರಿದು ಕೊಡ್ತೀನ, ಆತ ಬಿಟ್ಟು ಹಚ್ಚರನ್ನ ಮಾಡತೀಯೇನ?
ಹೌದು. ಬ್ಯಾರೆಯ ಹುಡುಗ ತಿಂದು ಹೋದರ, ಕಾಯಿ ತಿಂದು ಕೊಟ್ಟ ಬಿಟ್ಟು ಓಡಿ ಹೋದರ.
ಹುಡುಗ ಏನಿಲ್ಲ, ನಿನಗ ಕೊಡ್ತೀನಿಲ್ಲ, ಚಿಂತೆ ಮಾಡಬೇಡ ಬೆಲಗಲ್ಲ.
ನಾಗಿ ನಿನ್ನ ಗಿಡದಾಗ ಎಷ್ಟ ಭಾರಿ ಮಾವಿನಕಾಯಿ, ಕಲ್ಲ ಮಗದ ಕಡವಲೇನ ಸಣ್ಣ ಬೀಳಿಕಾಯಿ, ಸಿಟ್ಟು ಮಾಡಿ ಯಶೋದ ಯಾಕ ತಗದಿ ನಿನ್ನ ಬಾಯಿ.
ಹೌದಾ?
ಅಯ್ಯಯ್ಯ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ.
ಏಯ್, ಕಾಯಿ ನೋಡಿ ಕಲ್ಲ ಮಗದ ಹಲ್ಲ ಮುರ್ಕೋ ಬ್ಯಾಡ, ಹಿಡ್ದ ಹತ್ತಿ ಮಂಗ್ಯಾನ ಹಳದಿ ಮಾಡ ಬ್ಯಾಡ, ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕು ಬ್ಯಾಡ.
ಹೌದ್ ಯಾಕ?
ಓ, ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕು ಬ್ಯಾಡ.
ಓಕೆ, ಧನ್ಯವಾದಗಳು. ಬರ್ಲಿ ಒಂದ್ಸತಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ತಾವೆಲ್ಲರೂ ಅಂತ ಹೇಳ್ತಾ, ಈಗ ತಾವೆಲ್ಲರೂ ಬಹಳ ಕಾತುರದಿಂದ ಕಾಯ್ತಿರುವಂತಹ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಕಾಮಿಡಿ ಕಿಲಾಡಿಗಳು, ವಿಶೇಷವಾಗಿ ಇದೇ ನಮ್ಮ ಪಕ್ಕದ ಗೋಕಾಕ್ ತಾಲೂಕಿನ ಹೆಸರಾಂತ ಕಲಾವಿದರು ನಮ್ಮ ಲಭಂಗರಾಜ ಹಾಗೂ ಅವರ ತಂಡದ ವತಿಯಿಂದ ಅದ್ಭುತವಾದ ಕಾಮಿಡಿ ಸ್ಕಿಟ್ ಅನ್ನ ನಾವೆಲ್ಲರೂ ಕೂಡ ನೋಡ್ಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀವಿ ಅಂತ ಹೇಳ್ತಾ, ಓಕೆ, ನಮ್ಮ ರಾಜು ಅಣ್ಣ ಅವರು ಬರಾಕತ್ತಾರ. ನಿಮ್ಮನ್ನೆಲ್ಲ ಉದ್ದೇಶಿಸಿ ಒಂದು ನಾಲ್ಕು ಮಾತುಗಳನ್ನ ಹೇಳ್ಬೇಕಾಗಿ ನಾನು ರಾಜು ಅಣ್ಣ ಅವರಲ್ಲಿ ವಿನಂತಿ ಮಾಡ್ಕೋತೀನಿ. ಬತ್ರಪ್ಪ ನಮ್ಮ ಜವಾರಿ ಹುಲಿ ರೆಡಿ ಅನ್ರಿ ಸರ್? ಸಾವಕಾಶ ಬಗ್ಗಿರಿ, ಬಾಯಿ ಬುಚ್ಚಿಗೆ. ಆ
ಹೆಂಡತಿ ಮಕ್ಕಳ ಮನಿ ಮಠ ಎಲ್ಲಾ ಬಿಟ್ಟು ನಿಂತ್ರ ಎಲ್ಲಾರು ಗುಂಡಾಗಳ, ಎಲ್ಲಾರು ದಾದಾಗಳ. ಮೂರ್ ವರ್ಷ ಆತಕಿ ಲವ್ ಮಾಡಾಕೈತಿ.
ಹಲೋ ಹಲೋ,
ಹಲೋ
ಏ ಗಣೇಶನ ಎಲ್ಲಿ ಅದಿ? ಗದ್ದ ಇಡ್ಸಿದೀನಿ ನಿಂದ ತೆಮ್ಮಮ್ಮ ಇದ ಆರಾಮ ಹೊಲಿಬರ್ರಿ. ಏ ಬೆಳಿಗ್ಗೆ ಸಾಲಿ ವರ ಯಾವಾಗ ನೀವೇನು? ಹಾ ಅಭ್ಯಾಸ ಆಯ್ಕೆ ನೋಡಕ್ಕೆ ಚಡ್ಡಿ ಹಾಕೊಂಡ್ ಆಯ್ಕೆ ನೋಡಕ್ಕೆ
ಅಣ್ಣ, ಸಾಲಿ ಅಂದ್ರೆ ಏನ?
ಹೆಂಗಾತು?
ಹಂಗಾಗೈತೆ ಹುಡುಗರ ಪರಿಸ್ಥಿತಿ. ಸಾಲಿ ಅಂದ್ರೆ ಏನ?
ಏನ್ ಹಂಗೇನೆ? ಯಾ ಯಾರು ಬೇಕು ನಿನಗೆ? Rockstar Jyoti ಬೇಕು? ಇಲ್ಲಿ ಧಾರವಾಡ ಜ್ಯೋತಿ ಅದ ನೋಡು, ನಡೀತೈತೆ? ಆ ಓ ಹೋ ಹೋ ಹೋ, ಆ ಹಿಂಗ ಆಯಿ ಆರಾಮ? ಯಾಕೆ ಬೇ ತಲಿ ಕೈ ಹಚ್ಚಿದಿ? ಎಲ್ಲಿ ಹೋಗ್ಯಾನು?
ಯಾಕ ತಮ್ಮ ಆರಾಮಿಲ್ಲ ಅಂದ್ರೆ ತೋರಿಸ್ತೇನ?
ಎಲ್ಲಿ ಹೋಗ್ಯಾನ ಬುಡ್ಡ ಬುಡ್ಡ ಎಲ್ಲಿ ಹೋಗ್ಯಾನ? ಹಾ ನಾ ಅದೇನು ಗಬ್ಬೆ?
ಅಲ್ಲ ನಿನ್ನ ಬೆರಿಕಿ.
ಹಾ ಇಲ್ಲ, ಆಯಿಗಳು ನೋಡ್ರಿ ಭಾಳ ವಿಶೇಷವಾದ ಪ್ರೀತಿ ಹುಡ್ತೈತಿ ನನಗ. ಅದೊಂದು ಬ್ಯಾರೆ ಕಲೆಕ್ಷನ್ ಐತಿ ಬೇ. ಏ ನೀವೇನ್ ತಿಳ್ಕೊಂಡು ಹೋಗಿ ಹೊಡ್ಯಾತ್ತಾರ. ಏಯ್ ಇಲ್ಲ, ಆಯಿಗಳ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿಪ್ಪ ಅಂದ್ರೆ ಎಲ್ಲ ಈಗೆಲ್ಲ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಬಂದಾವ, ಮೊದ್ಲಿನ ಸಿ ಸಿ ಟಿ ವಿಗಳು ಅವ. ಆ ಊರಾಗ ಯಾವನ್ ಜೋಡಿ ಓಡಿ ಈಕಿ ಹಾಳು, ಅವನ್ ಜೋಡಿ ಐಕಿ ಓಡಿ ಹಾಳು, ಈಕಿ ಮಟ್ಟಿ ಅದಾಳು, ಈಕಿ ದಪ್ಪ ಅದಾಳು, ಈಕಿ ಹೊಟ್ಟಿ ಹೊರಗ ಮೂಗ್ ಒಳಗ ಇವೆಲ್ಲ ಹಾಟು ಸೈರು ಮಾಡು ಎಲ್ಲ ನಮ್ಮ ಕಟ್ಟಿ ಕೂತ್ಕೊಂಡು ಆಯಿಗಳು ಅವ ಸಿ ಸಿ ಟಿ ವಿಗಳು ಆಯಿ ನೀವರೇ. ಅವು ನಗತಾಳ ಅವ್ವ. ಏ ರಚಿತಾ ರಾಮ್ ಆಗಿದ್ದೀನಿ ನೋಡ್ನಿ.
ಹಾ, ಆ್ಯಕ್ಚುಲಿ ನಾ ಒಂದು ಮಾತು ಹೇಳ್ಬೇಕು ಬ್ಯಾಯಿ, ವಿಶೇಷವಾಗಿ ಹೆಣ್ಮಕ್ಳು ಅಕ್ಕಗಳು ನಿಮ್ಮ ಕಮಿಟಿಯವ್ರಿಗೆ ಹೇಳಿ ಕಳಿಸ್ಯಾರ ನನಗೆ, ಕಾರ್ಯಕ್ರಮ ಮುಗಿ ಮಟ್ಟ ಯಾರು ಗೈಚಿಕೊಂಡಿರ್ತೀರಿ ಒಂದೊಂದು ತಲಿ ಬಂಗಾರ. ಹಾ, ಆಮೇಲೆ ಆಯಿ ನನ್ನ ಕೇಳಿ ಕೊಡು ಬಾಡಿ ಅಂತೇಳಿ ಕಮಿಟಿಯವ್ರಿಗೆ ಕೇಳಿ ನೀ ಕರೆ ಕಾರ್ಯಕ್ರಮ ಮುಗಿ ಮಟ್ಟ ಕುಂಡ್ರಬೇಕು ಮತ್ ನೀ ಆರಾಮ ಹುಲಿವರ್ಯ. ಹಾ, ಒಂದು ಮಾತು ಹೇಳ್ತಾನೆ ಹಂಗ ಕಾರ್ಯಕ್ರಮ ಚಾಲು ಆಗ್ತದೆ, ನಾ ಬರೋಗಿತ್ತು ಈಗ ಚಾಲು ಆಗಿ ಒಂದು ತಾಸು ಆತು ನಾನು ನೋಡತ್ತನು. ನೀವು ಹಿಂಗೆ ಗಪ್ ಕೂತ್ರಿ ನಾವು ಲಗಾನ ಹೋಗಿತ್ತೀವಿ ಇಲ್ಲಿ. ನೀವು ಹುರುಪ್ ಇರ್ಬೇಕ, ಕಾರ್ಯಕ್ರಮ ಮುಗಿ ಮಟ್ಟ ಗೈಚ್ ಹುರುಪ್ ಇರ್ಬೇಕ. ನೀವು ಎಷ್ಟು ಹುರುಪ್ ಇರ್ತೀರಿ ನಮಗೊಟ್ಟು ಹುರುಪ್ ಬರ್ತೈತೆ. ಮತ್ತು ನೀವು ಹಿಂಗೆ ಚೆಂಡು ಹೋಗಿದ್ರಿ ನಾವು ಇಲ್ಲಿ ಡಬ್ಬ ಬೀಳೋದಿಲ್ಲ. ಸೊ ಅದಕ್ಕಾಗಿ ನಮ್ಮ ಕಲಾವಿದ್ರಿಗೆ ಏನೈತಿ, ಎಷ್ಟು ಮಂದಿ ಬಂದಾರ ಅನ್ನೋದಕ್ಕಿಂತನೂ ಎಷ್ಟು ಎಂಜಾಯ್ ಮಾಡ್ರಿ ಕಾರ್ಯಕ್ರಮ ಅನ್ನೋದು ಭಾಳ ಮುಖ್ಯ ಆಗತ್ತೆ. ಸೊ ದಯವಿಟ್ಟು ಮೊಮ್ಮಗೋರ್ಯ, ನಾ ಎಲ್ಲಾರ ಜೋಡಿ ಮಾತಾಡ್ತೀನಿ ಕರೆ, ಸಣ್ಣ ಸಣ್ಣ ಹುಡುಗರ ಜೋಡಿ ಮಾತಾಡಕ್ಕೆ ಅಂಜಿಕೆ ಬರ್ತೈತೆ. ತಾಯಿ ಏನಾರ ಅಂದ್ರೆ ಏನಾರ ಅಂತಾವ ಹೊಳ್ಳೆ. ಏ ಮೈನೆ ಹಿಂಗ ಮಾತಾಡ್ಕೋತ ಮಾತಾಡ್ಕೋತ ಒಂದು ಸಣ್ಣ ಹುಡುಗ ಏ ಆರಾಮ ಹುಲಿಯನ್ ಹಗ ಸುಳಿ ಮಗನ ಅಂದವು. ಹಾ, ಸೀದಾ ಸೀದಾ ಸುಳಿ ಮಗನ ಅಂದ ಬೇ ಇಟ್ಟ ಅದಾನ ಅವನಿನ ಜೋಡಿ ಜಗಳಾಡ್ದ ಏನ. ಆಮೇಲೆ ಮಾತು ಹಂಗ ನೋಡೋಕಂತ ಗಪ್ಪು ಚುಪ್ಪು ಒಂದು ಗಂಟೆಗೆ ರಾತ್ರಿ ಅವ್ನ ಕರಿಸಿ ತೊಡಿ ಮೇಲೆ ಕುಂಡಿಸಿ ಒಂದು ಫೋಟೋ ತಗೊಂಡು ರಮೇಶ್ ಕೇಳಿ, ನೀ ನನ್ ಯಾಕೆ ಬೇದ್ಯೋ ಇನ್ನ? ಏ ಮತ್ತೆ ನನಗೆ ಡ್ಯಾನ್ಸರ್ ಬೇಕಾಗಲ್ಲ, ನೀ ಯಾಕೆ ಬಂದ್ಯೋ ಅಂತ ನಾವು. ಈಟ್ ಅದಾನ ಡ್ಯಾನ್ಸರ್ ಬೇಕತ್ತ ಅವಂಗ. ಈಗ ಬಾಯಿ ಮಾಡಿ ಹೊಳ್ಳಿ ನೋಡ್ರಿಲ್ಲ, ಈಗ ಮತ್ತೆ ರೆಡಿಯಾಗಿ ಬರ್ತಾವ ಜಪ್ಪಕ್ ಜಪ್ಪಕ್ ಅಂತ ಹೇಳಿ. ಹಾ, ಎಲ್ಲಾರೇ ಓದಿರಿ ಅಕ್ಕಿ ನೋಡಿ ಬಿಡ್ರಿ. ಹಾ ಹಾ ನಿಮಗೂ ಮೊಮ್ಮಗೋರಿ ಆ ಕಾರ್ಯಕ್ರಮ ಮತ್ತೆ ನಿಮಗೂ, ಯಾಕಂದ್ರ ಇಲ್ಲಿ ಭಾಳ ಬಂದ ನಾ ನಿಮ್ಮ ಊರಿಗೆ ನಮ್ಮ ಹುಡುಗರ ಒಂದು ಮಾತು ನಾ ಈಗ ಹಾಡ ಹಾಡ್ಕೋತ ಈ ಬಾಯಿಗಳ ಡ್ಯಾನ್ಸರ್ ಬಾಯಿಗಳು ನಿಮ್ಗೆ ಎಲ್ಲಾರ ಹಿಂಗೆ ಹಿಂಗೆ ಕೈ ಮಾಡ್ರೆ ನೀವು ಎಲ್ಲಾರ ನನಗೆ ಕೈ ಮಾಡಿ ಆತ ಬರ್ತನ ಕೌಂದಿ ಹರಿದಿರಿ. ಆ ಏ ಹಿಂಗ ಹಿಂಗ ಹಾಕ ನಮ್ಮ ಹುಡುಗರಿಗೆ ಆಗ ಹೇಳಿ ಬಿಡ್ಬೇಕನ. ಈಗ ಹಾಡ ಹಾಡ್ತಾ ಬಂದ ಬಂದು ಹಿಂಗೆ ಹಿಂಗೆ ಹಾಡ ಹಾಡ್ಕೋತ ಹಿಂಗ ಡ್ಯಾನ್ಸ್ ಮಾಡ್ತಾನ ಹಿಂಗೆ ಮಾಡಿ ಅಯ್ಯ ನನಗೆ ಮಾಡ್ಯಾಳ ಎಲ್ಲ ಸುಳ್ಳ ಮೊಮ್ಮಗೋರ. ನಾ ಭಾಳಷ್ಟು ಕಾರ್ಯಕ್ರಮ ಮುಗಿಸಿ ಮನೆಗೆ ಹೋದಾಗ ಕಮಿಟಿ ಹುಡುಗರು ಫೋನ್ ಹಚ್ಚಿರ್ತಾವ, ರಾಜು ಮಮ್ಮ ಆ ಸಿ ಆ ಡ್ಯಾನ್ಸರ್ ನಂಬರ್ ಐತದ. ಹಿಂಗೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಏನೇ ತಲೆ ಕೆಡ್ಸ್ಕೊಲ್ಲ. ಡ್ಯಾನ್ಸ್ಗಳ ವಿಚಿತ್ರ ವಿಚಿತ್ರ ಬಂದಾವ ಬ್ಯಾಯಿ. ಮೊದ್ಲಿನ ಕಾಲದಾಗ ಬೇರೆ ಈ ಬಂಧನ ಅಲ್ಲೇ ಓಡಾಡಿ ಮುಗಿಸಿ ಬಿಡ್ತಾರ ಹಾಡ. ಈಗ ಹಂಗಿಲ್ಲ, ಈಗ ಬೇರೆ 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 ಡ್ಯಾನ್ಸ್ ಏನು ತಿಳಿವತ್ತು ಡ್ಯಾನ್ಸ್ ಮಾಡತ್ತಾರ ಏನು ಮಾಡತ್ತಾರ ಗೊತ್ತ. ಮೈ ನನ್ನ ಜೋಡಿ ಹಿಂಗ ಒಂದು ಘಟನೆ ಆಗೈತಿ. ಗಪ್ ಕೂತಿ ನನ್ನ ಪಾಡಿಗೆ ನಾ ಕೂತೀನಿ, ಡ್ಯಾನ್ಸ್ ಚಾಲೂ ಆಗೈತಿ, ಡ್ಯಾನ್ಸರ್ ಬೈ ಡ್ಯಾನ್ಸ್ ಮಾಡತ್ತಾರ. ನಾ ಮರಿ ಮಾತ್ಲ ಕೂತು ನನಗೇನು ಗೊತ್ತು, ಗಪ್ ಕೂತು ಡ್ಯಾನ್ಸ್ ಒಮ್ಮೆ ಬಂದೈಕಿನ ತುಪ್ಪ ಬೇಕು ತುಪ್ಪ. ಹಾ ಏನು ಬೇ ಇದು ತುಪ್ಪ ಬರೋ ಜಾಗ ಅದ? ಹಾ ಏಯ್ ತುಪ್ಪ ಎಲ್ಲಿ ಐತಿ ಏನು? ಹಾ ಎಲ್ಲ ಸಾವ್ಕಾರ ಮನ್ಯಾಗ ತುಪ್ಪ ಇರ್ತದೆ, ತುಪ್ಪ ತಂದು ಇಲ್ಲಿ ಹೆಚ್ಚಾರ. ಆ ಮತ್ ಮುಂದೆ ಏನೋ ಲಿರಿಕ್ಸ್ ಅದಾವ ಏನವ ತಿನ್ನಂಗಿಲ್ಲ, ಇಲ್ಲಿದ್ ಬಂದ್ರೆ ಯಾವ ತಿಂತಾನ?
ಹಾ ಹಾ ಮತ್ ಉಗಳ ತಿಂದ್ರ ಉಗಳಾರಲ್ಲ ಮಮ್ಮ. ಹಿಂಗೆಲ್ಲ ಹದಿಗೆಟ್ಟು ಹೋಗೈತಿ ಬೇ. ನಿಮ್ಮ ಕಾಲ್ದಾಗ ಚಲೋ ಐತ. ಹೋಗ್ ಈಗ ಮೂರು ವರ್ಷ ಹಿಂದೆ ಬದಾಮ್ ತಂದು ಇಲ್ಲಿ ಹೆಚ್ಚಿರ. ಆ ಏನ್ ಅಳಿಗ್ಯಾಡ್ಸಿರ ಅವನು ಇನ್ಸ್ಟಾಗ್ರಾಮದಾಗ. ಹಾ ಅದೇನ ಜಡ್ತಿ ಅಲ್ಲ ಹೇಳ, ಕಣ್ಣು ಕೊಳತು ಹೋಗಿದ್ದು ನಾನು. ಹಿಂಗ ಅಳೆ ಹಿಂಗೆ ಮಾಡ್ರಿ ಹಿಂಗೆ ಚಾಲ ದನ್ನ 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 ದನ್ನ. ಆ ಬದಾಮ್ ಅಂದ್ರೆ ಬದಾಮ್, ಅದಕ್ಕೂ ಏನ ಇದಕ್ಕೇನು ಸಂಬಂಧ ಬದಾಮ? ಇಲ್ಲಿ ಅದಾವ ಬದಾಮ ಎಲ್ಲಿ ಅವ? ನೀವಂತೂ ನಗರ ಮೊಮ್ಮಗೋರ, ಇಲ್ಲೇನು ಯಾವಾಗ ನೀವು ಕೂತಿರಿ, ನಿಮ್ಮ ಕೈ ಮುಗಿತು. ಬೆಳಗಲಿ ಗ್ರಾಮ ಭಾಳ ಸಲ ನಾನು ಇಲ್ಲಿ ನಿಮ್ಮೂರಿಗೆ ಊರಾಗ ಬಂದ ನಾನು. ಸೊ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಊರಿಗೆ ಮಗನ ಇವನ್ ರಾಜನ ಕೈಸಿದ್ ಎದಕ್ಕೆ ಏನು ಮಾತಾಡತ್ತಂತ ಅನ್ನಕ್ಕೆ ಹೋಗ್ಬೇಡ್ರಿ, ಸಿಟ್ಟು ತಗೋಬೇಡ್ರಿ. ನೀವು ಸಾಲಿ ಹೋಗೋ ಟೈಮ್ ಸಾಲಿ ಹೋಗ್ರಿ. ಅವು ಕಾಲೇಜ್ ಹೋಗ್ತಾನ ಇಲ್ಲಿ ಬಡ್ಡ್ಯಾಗ ಹಿಡಿದು ಜಜ್ಲೇನ. ಹಾ ಅವ್ರ ಅವ್ವ ಇಂತ್ರ ಒಂದು ಡೈಲಾಗ್ ಕೇಳತ್ತಾರ ನನ್ನ ಕಡೆ, ನನಗೆ ಗೊತ್ತಾಯ್ತು ನೀವು ಏನು ಕೇಳತ್ತೀರಿ. ಮೊನ್ನೆ ಒಂದು ಡೈಲಾಗ್ ಹೇಳಿ ಒಂದು ಎರಡು ಮಿಲಿಯನ್ ಹೋಗೈತೆ ನೋಡೋದು, ನೀವು ಗೊತ್ತಾಕೈತಿ. ಯಾಕೆ ಅಪ್ಕಂಡ್ರ ಎಣ್ಣೆ ಮೇಲೆ ಎಣ್ಣೆ ಐತ ಅಭ್ಯಾಸ ಮಾಡಕ್ ನೀನು ಎಣ್ಣೆ ತೆಗಿತಾರ ಮಾಸ್ತರ ಇಲ್ಲಿ. ಹಾ ಅದ ಹೇಳತ್ತಾನ. ಮೈನ್ ಒಂದು ಡೈಲಾಗ್ ಹೇಳಿ, ಸಿಟಿಯಾಗಿರ್ತಾವ ಇಡ್ಲಿ, ಹಳ್ಯಾಗಿರ್ತಾವ ಕಡ್ಲಿ, ನಿನ್ನ ಹಿಡ್ದು ಸೀದಾ ಕುಂಡ್ರೋಗ್ರಿ ನಾತಲ ಹೋಗಿ ಕುಂಡ್ರೋಗಿನ. ಇಂತ ಹಿಂಗೆ ಹುಡುಗರು ಹಿಂಗೆಲ್ಲ ತಲಿ ಅಭಿಷಾರ್ ಬೇ. ನನ್ನ ಫೇವ್ರೇಟ್ ಜಾನಪದ ಕಲಾವಿದ, ನನ್ನ ಆತ್ಮೀಯ ಸ್ನೇಹಿತ, ಗಾನ ಕೋಗಿಲೆ ಪರ್ಸು ಕೊಳ್ಳೋರವ್ರು ಆಗಮಿಸಿ. ನನಗೆ ಆಂಕರಿಂಗ್ ಮಾಡಕ್ ಬರೋದಿಲ್ಲ.
ಓಕೆ,
ಹಾ ಪರ್ಸು ಕೊಳ್ಳೋರು ಬರೋದು ಜೋರಾದ ಚಪ್ಪಾಳೆ.
ನಮ್ಮ ಮತ್ಸ್ಯವನ ಕೋಲೂರವರು ಆಗಮಿಸ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಹೆಮ್ಮೆಯ ಜಾನಪದ ಗಾಯಕ, ಕೃಷ್ಣಾ ತೀರದ ಗಾನ ಕೋಗಿಲೆ, ಸಾವಿರಾರು ಹಾಡುಗಳ ಸರ್ದಾರ ನಮ್ಮ ಪರ್ಸು ಕೋಲೂರವರು ಆಗಮಿಸಿದ್ರೆ ಅವರಿಗೆ ವೇದಿಕೆಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಬರತ್ತಾನೆ ಕುಂಡ್ರೆ ಆಕಿ ಚಡ್ಡಿ ಜಗ್ರ ಹಾಕಿದ. ಸ್ವಲ್ಪ ಹಾದಿ ಅಟ್ ಬರ್ರಿ ಬಿಳಿಗೊಡ್ರ. ಬರತಾನ ಬರತಾನ ಕುಂಡ್ರಿ. ಅಯ್ಯೇ ಎಲ್ಲಿ ಅದೇ ಬರ್ತಾನ ಬರ್ತಾನ.
ಸಮಾಧಾನ
ಈಗ ನಿಮ್ ಸಂಬಂಧ ಐತ್ ಕಾರ್ಯಕ್ರಮ, ಮೂರ್ ತಾಸು ಗಜ್ಜ ಇರ್ತೈತಿ, ಸಮಾಧಾನ ತೋರಿ ಅಟ್ಟ. ಜಾನಪದ ಯಾರ್ಯಾರು ಕೇಳ್ತೀರಿ? ಹಾ
ಹಂಗ ಕೇಳ್ಬೇಡ ಅಣ್ಣನೇ, ಇಲ್ಲಿರೋರೆಲ್ಲ ಜಾನಪದ ಕೇಳೋರು ಅದಾರ.
ನೀನಾ? ಓಕೆ, ಅನ್ಕ ತನಕ ನಾವು ಜಾನಪದ ಜಾಡ್ಸ್ಲೆ ಆಡ್ಸ್ಲೆ.
ಬಿಡ್ಬೇಡ
ಇಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಇರ್ತಾರ. ಅದ ಹಾಡ ಹಾಡೇ ಮಾತಾಡ್ತಾನ ಗಪ್ ನಾಟ ತಗೋ. ಏಯ್ ಬೈ ಎದ್ದು ಬಾರ. ಏಯ್
ಹುಲಿ ಟ್ರ್ಯಾಕ್ ಕ್ಲೀನ್ ಮಾಡ್ರಿ. ಹಾ ಬಂದ್ರಪ್ಪ ನಮ್ಮ ಜೋಡಿ ಹುಲಿ.
ಎಲ್ಲರಿಗೂ ನಮಸ್ಕಾರ ರೀ. ಆರಾಮದಿರಿ? ಪರ್ಸೋಣ ಬರತ್ತಾರ, ಎಲ್ಲ ಪರ್ಸೋಣ ನೋಡಿದ್ರಾಗ ಬಿಸಿ ಅದಾರ. ಬರ್ಲಿ ನಮ್ ಪರ್ಸೋಣ, ಜೋರಾದ ಚಪ್ಪಾಳೆ.
ಆ ಫಸ್ಟ್ ಪರ್ಸೋನಾಗ ಹಾಡಕ್ ಹಚ್ಚಿ ಬಿಡ್ಲೆ. ಆ ಅಲ್ಲೇ ನಾನ ಅಲ್ಲೇ. ಓಕೆ, ಇದೇನ್ ಲಾಕ ಬೈ.
ಚಂದ. ರೊಕ್ಕ ರೊಕ್ಕ ಅಂದೆಲ್ಲ ರೊಕ್ಕ ಇಲ್ಲದ ಜೀವನ ಇಲ್ಲ. ಬರ್ಸ್. ನಾನು ನಾನು ಅನ್ನೋದೇ ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. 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 ಮಾಡಬ್ಯಾಡ ಬಾಳ ವಾದ, ಮಾಡಬ್ಯಾಡ ಬಾಳ ವಾದ, ಮನಸೈತಿ ಮೆತ್ತನ ಗಾಜ. ನಾನು ನಾನು ಅನ್ನೋದೇ ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. ನಾನು ನಾನು ಅನ್ನೋದೇ ಸಹಜ, ತಗ್ಗಿ ಬಗ್ಗಿ ನಡಿ ಮನುಜ. ರೊಕ್ಕ ರೊಕ್ಕ ಅಂದೆಲ್ಲ ರೊಕ್ಕ ಇಲ್ಲದ ಜೀವನ ಇಲ್ಲ.
ನೀ ರೊಕ್ಕ ರೊಕ್ಕ ಅಂದೆಲ್ಲ, ರೊಕ್ಕ ಇಲ್ಲದ ಜೀವನ ಇಲ್ಲ. ದಾನ ಧರ್ಮ ಗೊತ್ತಿಲ್ಲ, ಇನ್ನು ಗಳಿಸಬೇಕಂತಿಯಲ್ಲ. ನಿಂಗ ದಾನ ಧರ್ಮ ಗೊತ್ತಿಲ್ಲ, ಇನ್ನು ಗಳಿಸಬೇಕಂತಿಯಲ್ಲ.
ಓಕೆ, ಬರ್ಲಿ ಒಂದ್ಸತಿ ಜೋರಾಗಿ ಚಪ್ಪಾಳೆ ನಮ್ಮ ಪ್ರಭು ಅರಳಿಮಟ್ಟಿ ಅವ್ರಿಗೆ. ನಮ್ಮ ಬಬಲಾದಿ ಅಜ್ಜನವರ ಒಂದು ಅದ್ಭುತವಾದ ಗೀತೆಯನ್ನ ತೆಗೆದುಕೊಂಡು ಬಂದಿದ್ದಾರೆ. ಬೆಂಕಿ ಬಬಲಾದಿ ನಮ್ಮ ಸದಾಶಿವ ಅಜ್ಜನವರ ಕೃಪಾಶೀರ್ವಾದ ಬಂದಿರುವಂತಹ ಎಲ್ಲ ಭಕ್ತಾದಿಗಳ ಮೇಲೆ ಇರಲಿ ಅಂತ ಹೇಳ್ತಾ, ಈಗ ತಮ್ಮೆಲ್ಲರ ನಿರೀಕ್ಷೆಯ ತೃಪ್ತಿ ಧಾರವಾಡ ಧ್ವನಿಯಲ್ಲಿ ಒಂದು ಅದ್ಭುತವಾದ ಗೀತೆಯನ್ನ ಕೇಳೋಣ. ಇತ್ತೀಚೆಗೆ ತಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀರಾ, ಇನ್ಸ್ಟಾಗ್ರಾಮ್ ನಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತಹ ಹಾಡು ತಂದೀನಿ ಬುಲೋರ.